Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಮನಿ ಸೇವಿಂಗ್ನ ಮಾಡೋದಕ್ಕೆ ಇನ್ನೊಂದು ವಿಧಾನ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಮನಿ ಸೇವಿಂಗ್ ಯಾಕೆ ಮಾಡಬೇಕು ಅಂತ ನಾನು ಇವಾಗಲೇ ಪ್ರೀವಿಯಸ್ ವಿಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋನಲ್ಲೂ ಕೂಡ ಇನ್ನೊಂದು ವಿಧಾನ ಯಾವುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಾಯಿದ್ರು, ತಿರುಪತಿಗೆ ಏನಾದರೂ ಹೋಗಬೇಕು ಅಂತ ಅಂದರೆ ಈ ವರ್ಷದಿಂದನೇ ಹುಂಡಿಲಿ ದುಡ್ಡನ್ನು ಕೂಡಿಟ್ಕೊತಾ ಇದ್ರು. ಕೂಡಿಟ್ಕೊಂಡು ಬರೋ ವರ್ಷ ಆ ದುಡ್ಡಲ್ಲಿ ತಿರುಪತಿಗೆ ಹೋಗ್ತಾಯಿದ್ರು, ಅಥವಾ ಅಗತ್ಯ ಬಿದ್ದಾಗ ಆ ದುಡ್ಡನ್ನು ಖರ್ಚು ಮಾಡ್ಕೊತಾ ಇದ್ರು. ಹಾಗೆ ದುಡ್ಡನ್ನು ಉಳಿತಾಯ ಮಾಡೋದಕ್ಕೆ ಒಂದು ಪ್ಲ್ಯಾನನ್ನು ನಾವು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಒಂದೇ ಸಲ ದುಡ್ಡನ್ನು ಹೊಂದಿಸ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವಾಗ ಏನು ಮಾಡ್ತಾಯಿದ್ರು, ಈ ರೀತಿ ದುಡ್ಡನ್ನು ಉಳಿತಾಯ ಮಾಡ್ತಾಯಿದ್ರು. ಅದೇ ರೀತಿ ನಾವು ಕೂಡ ಉಳಿತಾಯ ಮಾಡೋದನ್ನ ಕಲಿಬೇಕು. ಈಗಾಗಲೇ ಎಷ್ಟೋ ಜನ ಗೃಹಿಣಿಯರು ಉಳಿತಾಯ ಮಾಡ್ತಾ ಇರ್ತಾರೆ. ಕೆಲವರು ಅದರಲ್ಲಿ ಕೆಲವರು ಉಳಿತಾಯ ಮಾಡ್ತಾರಲ್ಲ. ಯಾಕೆ ಅಂತಂದರೆ ಕೈಯಲ್ಲಿ ದುಡ್ಡೇ ನಿಲ್ತಾರಲ್ಲ. ಸಂಪಾದನೆ ನೂರು ರೂಪಾಯಿ ಆದರೆ ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ದುಡ್ಡೆಲ್ಲಿ ಸೇವ್ ಮಾಡೋದಕ್ಕಾಗುತ್ತೆ ಅಲ್ವಾ? ಹಾಗೆ ದುಡ್ಡನ್ನು ಉಳಿತಾಯ ಮಾಡೋದಕ್ಕೆ ಯಾರ ಕೈಲಾಗಲ್ವೋ ಅಂಥವ್ರು ಯಾವತ್ತೇ ಆಗಲಿ ದುಡ್ಡನ್ನು ಉಳಿತಾಯ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಾವು ನಾಳೆಗೋಸ್ಕರ ಉಳಿತಾಯ ಮಾಡಲೇಬೇಕು. ಇರುವೆ ಏನು ಮಾಡುತ್ತೆ, ಮಳೆಗಾಲ ಬರುತ್ತೆ ಅಂತ ಅಂದ್ಬಿಟ್ಟು ಬೇಸಿಗೆಗಾಲದಲ್ಲೇ ಆಹಾರನ ಕೂಡಿಟ್ಕೊಳ್ಳುತ್ತೆ ಅಲ್ವಾ? ಹಾಗೆ ಮನುಷ್ಯರಾದ ನಾವು ನಾಳೆಗೋಸ್ಕರ ದುಡ್ಡನ್ನು ಕೂಡಿಡೋದನ್ನ ಕಲಿಬೇಕು. ಯಾಕೆ ಉಳಿತಾಯ ಮಾಡಬೇಕು ಅಂತ ಅಂದರೆ ಇವತ್ತಿದ್ದ ಹಾಗೆ ನಾಳೆ ಇರೋದಿಲ್ಲ. ಯಾವುದಾದ್ರೂ ಕಷ್ಟ ಎದುರಾಗ್ಬೋದು, ದುಡ್ಡಿನ ಅವಶ್ಯಕತೆ ಬರ್ಬೋದು. ಆಗ ಯಾರನ್ನು ಹೋಗಿ ಕೇಳ್ತೀರಾ? ಅದಕ್ಕೋಸ್ಕರ ದುಡ್ಡನ್ನು ಉಳಿತಾಯ ಮಾಡೋದನ್ನ ಕಲಿಬೇಕು ಫ್ರೆಂಡ್ಸ್. ಯಾಕೆ ದುಡ್ಡನ್ನು ಸೇವ್ ಮಾಡಬೇಕು ಅಂತ ಅಂದರೆ ನಿಮಗೇನಾದರೂ ಎಮರ್ಜೆನ್ಸಿ ಬರುತ್ತೆ, ಆವಾಗ ಯಾರನ್ನ ಹೋಗಿ ಕೇಳ್ತೀರಿ, ಯಾರು ಕೊಡ್ತಾರೆ ಅಲ್ವಾ? ಅದೇ ನಮ್ಮ ಹತ್ರ ದುಡ್ಡಿದ್ರೆ ನಮಗೆ ಒಂಥರ ಧೈರ್ಯ ಇರುತ್ತೆ. ಅದಕ್ಕೋಸ್ಕರನಾದರೂ ನಾವು ದುಡ್ಡನ್ನು ಕೂಡಿಡೋದನ್ನ ಕಲಿಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಮನಿ ಸೇವಿಂಗ್ನ ಮಾಡ್ಬೋದು ಅಂತ. ಯಾರೂ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಈಸಿಯಾಗಿರುತ್ತೆ ಈ ಮೆಥಡು. ಏನು ಗೊತ್ತಾ, ನಾನಿಲ್ಲಿ ಒಂದು ಮಂತ್ಲಿ ಕ್ಯಾಲೆಂಡರ್ನ ತೊಗೊಂಡಿದ್ದೀನಿ, ನಿಮಗೆ ಹೇಳೋಕ್ಕೆ ಸುಲಭ ಆಗುತ್ತೆ ಅಂತ ಅಂದ್ಬಿಟ್ಟು. ಏನು ಗೊತ್ತಾ ಫ್ರೆಂಡ್ಸ್, ಏನು ಮಾಡಬೇಕು ಅಂತಂದರೆ ಈಸಿ. ಈಗ ಒಂದು ಮಂತಲ್ಲಿ ತರ್ಟಿ ಡೇಸ್ ಇರುತ್ತೆ, ತರ್ಟಿ ತರ್ಟಿ ಒನ್ ಇರುತ್ತೆ ಅಲ್ವಾ? ಆ ತರ್ಟಿ ಡೇಸ್ನಲ್ಲಿ ನಾವು ಹೇಗೆ ಸೇವಿಂಗ್ನ ಮಾಡ್ಬೋದು ಅಂತ ಅಂದರೆ, ನೋಡಿ ಇಲ್ಲಿ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ನಾವು ಸೇವಿಂಗ್ಸ್ ಮಾಡ್ಬೋದು. ಹೇಗೆ? ಮೊದಲು ಹತ್ತು ರೂಪಾಯಿಂದ ಸ್ಟಾರ್ಟ್ ಮಾಡೋಣ. ಮೊದಲನೇ ದಿನ ಒಂದನೇ ತಾರೀಕು ಹತ್ತು ರೂಪಾಯಿ, ಎರಡನೇ ತಾರೀಕು ಇಪ್ಪತ್ತು ರೂಪಾಯಿ, ಮೂರನೇ ತಾರೀಕು ಮೂವತ್ತು ರೂಪಾಯಿ, ನಾಲ್ಕನೇ ತಾರೀಕು ನಲ್ವತ್ತು ರೂಪಾಯಿ, ಐದನೇ ತಾರೀಕು ಐವತ್ತು ರೂಪಾಯಿ, ಆರನೇ ತಾರೀಕು ಅರವತ್ತು ರೂಪಾಯಿ, ಏಳನೇ ತಾರೀಕು ಎಪ್ಪತ್ತು, ಎಂಟನೇ ತಾರೀಕು ಎಂಬತ್ತು, ಒಂಬತ್ತನೇ ತಾರೀಕು ತೊಂಬತ್ತು, ಹತ್ತನೇ ತಾರೀಕು ನೂರು ರೂಪಾಯಿ ಸೇವ್ ಮಾಡೋಣ.
ಹನ್ನೊಂದನೇ ತಾರೀಕು ನೂರ ಹತ್ತು ರೂಪಾಯಿ. ಹೀಗೆ ಹತ್ತತ್ತು ರೂಪಾಯಿನ ನಾವು ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಹೋಗ್ತಾ ಇರಬೇಕು ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ. ಆವಾಗ ಎಷ್ಟಾಗುತ್ತೆ ಗೊತ್ತಾ? ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನಾವು ಒಂದು ಮಂತಲ್ಲಿ ನಾಲ್ಕು ಸಾವಿರದ ಆರುನೂರ ಐವತ್ತನ್ನು ಸೇವ್ ಮಾಡ್ಕೋಬೋದು ಅಲ್ವಾ? ಈಗ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೀಗೆ ನಾವು ಕೂಡಿಡೋದ್ರಿಂದ ನಮಗೆ ಗೊತ್ತಾಗಲ್ಲ ನಾವು ಎಷ್ಟು ಕುಡಿತಾ ಇದ್ವಿ ಅಂತ ಗೊತ್ತಾಗಲ್ಲ. ಮಂತ್ ಎಂಡಲ್ಲಿ ನಾವು ಅದನ್ನು ಲೆಕ್ಕ ಹಾಕಿದಾಗ ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗಾದರೆ ಇಯರ್ಗೆ ಎಷ್ಟಾಯಿತು ಲೆಕ್ಕ ಹಾಕ್ಕೊಳ್ಳಿ ನೀವೇ. ಇಯರ್ಗೆ ಎಷ್ಟಾಯಿತು ಅಂತ ನಾನಿಲ್ಲಿ ತೋರಿಸ್ತೀನಿ. ನಾಲ್ಕು ಸಾವಿರದ ಆರುನೂರ ಐವತ್ತು ಇಂಟು ಹನ್ನೆರಡು ಎಷ್ಟಾಯಿತು? Thirteen one four eight plus nine zero five one ಝ five six four eight fifteen ಇಷ್ಟಾಯಿತು friends. ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿನ ನಾವು ಸೇವ್ ಮಾಡ್ದಂಗೆ ಆಗುತ್ತೆ. ನೋಡಿದ್ರಾ ಹೇಗೆ ಸೇವ್ ಮಾಡೋದು ಅಂತ? ಈಸಿ ಫ್ರೆಂಡ್ಸ್, ಟ್ರೈ ಮಾಡಬೇಕು ಅಷ್ಟೇ. ನೋಡಿ, ಮಂತ್ಲಿ ನಾವು ನಾಲ್ಕು ಸಾವಿರದ ಆರುನೂರ ಐವತ್ತನ್ನು ಮಾಡಿದ್ರೆ ವರ್ಷಕ್ಕೆ ನಾವು ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿನ ಸೇವ್ ಮಾಡ್ದಂಗೆ ಆಗುತ್ತೆ. ನಾವು ಏನು ಗೊತ್ತಾ, ಇಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೀಗೆ ನಾವು ಮಾಡಿದಾಗ ನಮಗೆ ಗೊತ್ತಾಗಲ್ಲ. ನಾವು ಅಯ್ಯೋ ಅಷ್ಟೊಂದು ದುಡ್ಡು ಸೇವ್ ಮಾಡೋಕ್ಕಾಗಲ್ಲ, ಡೈಲಿ ನೂರು ನೂರು ರೂಪಾಯಿನ ನಾವು ಸೇವ್ ಮಾಡೋಕ್ಕಾಗಲ್ಲ, ಅಥವಾ ಇನ್ನೂರು ರೂಪಾಯಿ ಸೇವ್ ಮಾಡೋಕ್ಕಾಗಲ್ಲ, ಮುನ್ನೂರು ರೂಪಾಯಿ ಸೇವ್ ಮಾಡೋಕ್ಕಾಗಲ್ಲ ಅಂತಂದರೆ ಈ ಥರ ಮಾಡ್ಬೋದಲ್ಲ ಫ್ರೆಂಡ್ಸ್. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ರೀತಿನಾದರೂ ಮಾಡ್ಬೋದಲ್ಲ. ಈ ರೀತಿ ಮಾಡಿ ನಾವು ಇಷ್ಟನ್ನು ಸೇವ್ ಮಾಡ್ಕೋಬೋದು ಫ್ರೆಂಡ್ಸ್. ಆವಾಗ ಸೇವ್ ಮಾಡಾದಮೇಲೆ ಆ ದುಡ್ಡನ್ನು ತಗೊಳ್ಳೋದು ಅಥವಾ ಏನಕ್ಕಾದರೂ ಉಪಯೋಗಿಸ್ಕೊಳ್ಳೋದು ಮಾಡೋದು, ಈ ಥರ ಮಾಡಬೇಕು ಫ್ರೆಂಡ್ಸ್. ಈ ಥರ ಮಾಡಿದಾಗ ನಾವು ದುಡ್ಡನ್ನು ಸೇವ್ ಮಾಡ್ಕೋಬೋದು. ಮತ್ತು ಯಾವುದಾದ್ರೂ ಅಗತ್ಯ ಬಿದ್ದಾಗ ಆ ದುಡ್ಡನ್ನು ಖರ್ಚು ಮಾಡ್ಕೋಬೋದು, ಅಥವಾ ಮಕ್ಕಳು ಫೀಸ್ಗಾದ್ರೂ ಅದನ್ನು ಉಪಯೋಗಿಸ್ಕೋಬೋದು. ಏನಕ್ಕಾದರೂ ಒಂದಕ್ಕಾಗುತ್ತಲ್ಲ ಫ್ರೆಂಡ್ಸ್, ಯಾವುದೇ ಒಂದು ದುಡ್ಡು ವೇಸ್ಟ್ ಆಗಲ್ಲ. ನಾವಿವಾಗ ಏನಾದರೂ ಒಂದು ವಸ್ತು ತೊಗೊಂಬಂದ್ಬಿಟ್ಟು ಕಳೆದ್ಬಿಡ್ತೀವಿ ದುಡ್ಡನ್ನು. ಆದರೆ ಸೇವ್ ಮಾಡಿದಾಗ ಏನಾಗುತ್ತೆ, ಒಂದು ಸೆಕ್ಯೂರ್ ಫೀಲ್ ಇರುತ್ತೆ ನಮಗೆ ಗೊತ್ತಾ. ನಾವಿಷ್ಟು ಸೇವ್ ಮಾಡ್ತಾಯಿದ್ದೀವಿ, ನಮ್ಮ ಬ್ಯಾಂಕಲ್ಲಿ ಇಷ್ಟು ಅಕೌಂಟ್ ಅಕೌಂಟಲ್ಲಿ ಇಷ್ಟು ದುಡ್ಡಿದೆ ಅಂತ ಅಂದ್ಬಿಟ್ಟು ನಮಗೆ ಒಂಥರ ಫೀಲು ಆಗುತ್ತಲ್ಲ. ಆ ಫೀಲು ಎಷ್ಟು ದುಡ್ಡು ಕೊಟ್ರೂ ಸಿಗೋದಿಲ್ಲ. ಒಂಥರ ಸೆಕ್ಯೂರ್ ಫೀಲ್ ಇರುತ್ತೆ ಮತ್ತು ಭಯ ಇರಲ್ಲ, ಬಿಡಪ್ಪ ನಮ್ಮ ಹತ್ರ ದುಡ್ಡಿದೆ ಅಂತ ಅಂದ್ಬಿಟ್ಟು ಅಂದ್ಕೋಬೋದು ಅಲ್ವಾ ಫ್ರೆಂಡ್ಸ್. ಇದೊಂದು ಈಸಿ ಮೆಥಡು, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಅದಕ್ಕೆ ನಾನು ತಿಳಿಸ್ಬೇಕು ಅಂತ ಅಂದ್ಕೊಂಡೆ.
ಆದಷ್ಟು ಎಲ್ಲರೂ ಗೃಹಿಣಿಯರು ಸೇವ್ ಮಾಡೋದನ್ನ ಕಲ್ತ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಈಸಿ. ಎಲ್ಲ ಸೇವ್ ಮಾಡಿ, ಎಲ್ಲರೂ ಸೇವ್ ಮಾಡಿ ಮತ್ತು ನಾಳೆಗೋಸ್ಕರ ದುಡ್ಡನ್ನು ಎತ್ತಿಡಿ ಫ್ರೆಂಡ್ಸ್. ಇವತ್ತು ಖರ್ಚು ಮಾಡಿ, ಬಟ್ ನಾಳೆಗೋಸ್ಕರ ದುಡ್ಡನ್ನು ಎತ್ತಿಡಿ. ಯಾರಿಗೆ ಗೊತ್ತು ನಾಳೆ ಯಾವ ಕಷ್ಟ ಬರುತ್ತೋ ಏನೋ, ಯಾರನ್ನು ಕೇಳ್ತೀರಾ ಅಲ್ವಾ? ಈ ರೀತಿ ದುಡ್ಡನ್ನು ಸೇವ್ ಮಾಡಿಕೊಂಡಾಗ ನಮಗೆ ಒಂಥರ ಒಂದೇನಂತಾರೆ ಅದನ್ನು, ಧೈರ್ಯ ಇರುತ್ತೆ ಅಲ್ವಾ? ಅದರಿಂದ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.